ನಮಸ್ಕಾರ ವೀಕ್ಷಕರೇ, ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಗ್ರೀಷ್ಮಾ.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ನೀವು ನೋಡ್ತಾ ಇದ್ದೀರಾ public impact. ಈಗ ನಮ್ ಜೊತೆ ಇದ್ದಾರೆ ಕಾಡು ಮನುಷ್ಯ ಹೇಮಂತ್.
ಏ ಕಟ್ ಮಾಡ್ರ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ, ಥು, ನಿನ್ ಜನ್ಮಕ್ಕೆ ಹೋಗು.
ಮುಚ್ಕೊಂಡು ಮಾಡ್ಕನ ಎದ್ದು.
ಹೇಳ್ರಪ್ಪ.
ನಿದ್ದೆ ಬಿಡೋದ್ರಿಂದ ಅಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಯಾವುದೇ ರೀತಿಯ ಪ್ರಾಬ್ಲಮ್ಗಳು ಆಗಲ್ಲ.
ನಮ್ಮ ಅಣ್ಣನ ಹೆಸರು ದಾಸ, ನಮ್ಮಣ್ಣ ಕೈ ಹತ್ರ ಒಂದೇ ಗೂಸ, ನಮ್ಮಣ್ಣ ಕೈಲಿ ಗೂಸ ತಿಂದ್ರೆ ಮಶಾಣದಲ್ಲೇ ವಾಸ. ನಿಮ್ಗೆ ಮನೆ ಬೇಕಾ ಮಶಾಣ ಬೇಕಾ ಡಿಸೈಡ್ ಮಾಡಲ್ಲೇ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಎಣ್ಣೆ ಹೊಡಿಬೇಕು.
ಅಕ್ಕ ಅಕ್ಕ ಕೇಳಿ, ನಿಮ್ಮ ಏಜ್ ಎಷ್ಟಿರ್ಬೋದು? ನೀವು ಇಷ್ಟೊಂದೆಲ್ಲ ತಿಳ್ಕೊಂಡಿದ್ದೀರಾ, ಹೇಗ್ ಸಾಧ್ಯ ಆಯ್ತು?
ಅದೆಲ್ಲ ಏನಕ್ಕೆ?
ನಿನ್ಗೆ ಯಾಕೆ ಆಮೇಲೆ?
ಅವ್ನು ಡ್ರಾಫ್ಟ್ ಆಗಿದ್ದಾನಲ್ಲ ಅದಕ್ಕೆ.
ನಾನು ಪಾಡ್ಕಾಸ್ಟ್ ಮಾಡುವಾಗ 2 2 ಅಂತ ಇರ್ಬಾರ್ದು ಇಲ್ಲಿ, ಆಯ್ತಾ? ಇನ್ಮೇಲೆ ಅವನು ಟ್ರ್ಯಾಕ್ಟ್ರು ಟ್ರ್ಯಾಕ್ಟ್ರು.
ಅಷ್ಟೇ.
ನಗ್ರಿ ನಗ್ಬಿಡಿ.
ನಮಸ್ಕಾರ ವೀಕ್ಷಕರೇ, ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಗ್ರೀಷ್ಮಾ. ನೀವು ನೋಡ್ತಾ ಇದ್ದೀರಾ public impact. ಈಗ ನಮ್ಮ ಜೊತೆ ಇದ್ದಾರೆ ಕಾಡು ಮನುಷ್ಯ ಹೇಮಂತ್.
ಏ ಕಟ್ ಮಾಡ್ರ. ಮುಚ್ಕೊಂಡು ಮಾಡ್ಕನ ಎದ್ದು ಹೋಗ್ತೀನಿ.
ಎಸ್ ಡಾಕ್ಟರ್, ಇವಾಗ ನಾವು ನೋಡ್ತಾ ಇರ್ಬೋದು ಯುವಕರಲ್ಲಿಯೇ ಜಾಸ್ತಿ ನಿದ್ದೆ ಜಾಸ್ತಿ ಮಾಡ್ತಾರೆ. ಕೆಲವೊಮ್ಮೆ ಹೆಚ್ಚು ಕೆಲಸ ಇದ್ದಾಗ ರಾತ್ರಿ ನಿದ್ದೆ ಬಿಡುವಂಥದ್ದು ನಾವು ನೋಡ್ತಾ ಇರ್ಬೋದು. ಸೊ ಇದರಿಂದ ಯಾವ ರೀತಿಯ ಅವರಿಗೆ ಪರಿಣಾಮ ಬೀಳುತ್ತೆ ಅನ್ನೋದನ್ನ ನಮಗೆ ತಿಳಿಸ್ಕೊಡ್ಬೋದಾ ಡಾಕ್ಟರ್?
ನಿದ್ದೆ ಏನು ಅಂದ್ರೆ ಒಬ್ಬ ವ್ಯಕ್ತಿ ಅಂದ್ರೆ ಜೆಂಡರ್ ಮೇಲೆ ಡಿಪೆಂಡ್ ಅಲ್ಲ, ಹುಡುಗ ಹುಡುಗಿ ಅನ್ನೋದ್ ಮೇಲಲ್ಲ, ಎಲ್ಲರಿಗೂ ನಿದ್ದೆ ಮುಖ್ಯ. ಸಣ್ಣ ವಯಸ್ಸಲ್ಲಿರುವತ್ತಿಗೆ ನಾರ್ಮಲ್ ಆಗಿ ಮಕ್ಕಳಾಗ್ಲಿ, ಯಾರು ಹೆಣ್ಣಾಗ್ಲಿ ಗಂಡಾಗ್ಲಿ ಎಲ್ಲರೂ ನಿದ್ದೆ ಚೆನ್ನಾಗೇ ಮಾಡ್ತಾರೆ. ಬಟ್ ಒಂದು ಏಜ್, ಒಂದು 18 ವರ್ಷ ಅದಾಗ್ತಾ ಬಂದಂಗೆ ಆ ವ್ಯಕ್ತಿಗೆ ಟೆನ್ಷನ್ಸ್ ಜಾಸ್ತಿ ಆಗುತ್ತೆ. ಇಲ್ಲ ಏನೋ ಒಂದಿಷ್ಟು ಪ್ರಾಬ್ಲಮ್ಗಳಿಂದ ಅವನು ನಿದ್ದೆ ಬಿಡೋದು, ಇಲ್ಲ ಅಂದರೆ ಸುಮ್ಮನೆ ಏನೋ ರಾತ್ರಿ ಗೇಮ್ ಆಡಿಸ್ತೀವಿ, ಪಾರ್ಟಿ ಮಾಡ್ತೀವಿ, ಈ ಥರ ಎಲ್ಲದಕ್ಕೂ ನಿದ್ದೆ ಬಿಡೋದು ಜಾಸ್ತಿ ಮಾಡ್ತಾನೆ. ಅದೇನು ಅಂದರೆ ಒಂದು 25-30 ವರ್ಷದ ತನಕ ಅದರಿಂದ ಏನೂ ಪ್ರಾಬ್ಲಮ್ ಆಗಲ್ಲ. ಅದಾದಮೇಲೆ ವ್ಯಕ್ತಿಗೆ ಅದರಿಂದ ತುಂಬ ಪ್ರಾಬ್ಲಮ್ಗಳು ಸ್ಟಾರ್ಟ್ ಆಗುತ್ತೆ. ವ್ಯಕ್ತಿ ಡಿಪ್ರೆಷನಿಗೆ ಹೋಗುವಂಥದ್ದು, ಕೆಲವೊಂದು ಆರೋಗ್ಯ ಸಮಸ್ಯೆಗಳು ಬರುವಂಥದ್ದು. ಆ್ಯಕ್ಚುಲಿ ನಿದ್ದೆಯಿಂದ ಮನುಷ್ಯನಿಗೆ ತುಂಬ ದೊಡ್ಡ ಕಾಯಿಲೆಗಳು ಬರೋದು ಮನುಷ್ಯನಿಗೆ ಆಯಾಸ ಆದಾಗ, ಆಮೇಲೆ ಊಟ ಸರಿ ಇಲ್ಲ ಆದಾಗ, ಈ ಥರ ಸಮಸ್ಯೆಗಳಿಂದ ತುಂಬ ಕಾಯಿಲೆಗಳು ಬರುತ್ತೆ. ನಿದ್ದೆ ಮನುಷ್ಯನಿಗೆ ತುಂಬ ಮುಖ್ಯ. ಕರೆಕ್ಟ್ ಟೈಮಿಗೆ ನಿದ್ದೆ ಮಾಡಬೇಕು. ನಿಮಗೆ ಪಾರ್ಟಿ ಮಾಡ್ಬೋದು, ಏನು ರಾತ್ರಿನೇ ಮಾಡಬೇಕು ಅಂತ ಇದೆಯಾ? ಬೆಳಗ್ಗೆನೂ ಮಾಡ್ಬೋದು. ಗೇಮ್ಸ್ ಆಡಿ, ಬೆಳಗ್ಗೆನೇ ಆಡಿ, ರಾತ್ರಿ ಮಾಡ್ಬೇಕಂತ ಏನಿದೆ? ಒಂದು 10 ಗಂಟೆಗೆ ಮಲಗಿ, ಬೆಳಗ್ಗೆ ಬೇಗ ಎದ್ದೇಳಿ, ಒಂದು ಸ್ವಲ್ಪ ವ್ಯಾಯಾಮ ಮಾಡಿ, ಆರೋಗ್ಯ ಚೆನ್ನಾಗಿ ಇಟ್ಕೊಳ್ಳಿ, ಕರೆಕ್ಟ್ ಟೈಮಿಗೆ 3 ಹೊತ್ತು ಕರೆಕ್ಟ್ ಟೈಮಿಗೆ ಊಟ ಮಾಡಿ. Next question madam ಹೇಳಿ.
Yes ಡಾಕ್ಟರ್, ಈ ನಿದ್ದೆ ಬಿಡೋದ್ರಿಂದ ಯಾವ ರೀತಿಯಾಗಿ ಹೆಲ್ತ್ಗೆ ಎಫೆಕ್ಟ್ ಆಗುತ್ತೆ ಅಂತ ಹೇಳ್ಕೊಡ್ಬೋದು ನಮಗೆ?
ನಿದ್ದೆ ಬಿಡೋದ್ರಿಂದ ಅಂದರೆ ಸ್ಟಾರ್ಟಿಂಗಲ್ಲಿ ಯಾವುದೇ ರೀತಿಯ ಪ್ರಾಬ್ಲಮ್ಗಳು ಆಗಲ್ಲ.
ಏಯ್ ಆಂಕರಿಗೆ ಹೊಡಿ ಹಂಗೆ ಎದ್ದಾಳಲ್ಲ, ಏಯ್ ಹಿಂಗೆ ಅಂತ
ಕೆನ್ನೆ ಹೊಡಿಬೇಕು. ನಾನು ಸೀರಿಯಸ್ ಆಗಿ ಏನೋ ಆನ್ಸರ್ ಹುಡ್ಕೊಂಬಿಟ್ಟು ತಲೆಗೆ ಬರ್ದಿರೋ ಆನ್ಸರ್ ಎಲ್ಲ ಹೇಳ್ತಾ ಇದ್ದೀನಿ.
ನಾನು ಕಂಟ್ರೋಲ್ ಮಾಡ್ತಾ ಇದ್ದೀನಿ ನಗುನ.
ಅದು ಅಲ್ಲಲ್ಲ, ಲಾಸ್ಟ್ ಒಂದು ಕ್ವಶನ್ ಸರ್, ಎಷ್ಟು ವರ್ಷ ಆಯ್ತು ಡಾಕ್ಟರ್ ಆಗಿ?
ನಾನು ಏನೇನು ಹೇಳ್ತಾ ಇದ್ದೀನಿ ನನಗೆ ಗೊತ್ತಾಗ್ತಾ ಇಲ್ಲ ಇಲ್ಲಿ.
ನಿಮ್ಮ ಏಜ್ ಎಷ್ಟು? Right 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 point, okay.
ಇಲ್ಲ, ಈ ಡಾಕ್ಟರ್ ಐಡಿಯಾನೇ ಚೆನ್ನಾಗಿಲ್ಲ, ಬೇರೆ ಹೇಳ್ರ.
ನನಗ್ ಬೇಕಿತ್ತು, ಅದಕ್ಕೆ ನಾನು.
ಇಲ್ಲ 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 ಇಲ್ಲ,
ಕ್ರೈಮ್ news ಬೇಜಾರಿಲ್ಲ,
ನೆಕ್ಸ್ಟ್ ಯಾರಿಗಾರ ಬರೋರಿಗೆ ಹೆಲ್ಪ್ ಆಗುತ್ತೆ.
ಹೌದು, ನಂಗೆ ಹೆಲ್ಪ್ ಆಗುತ್ತೆ.
ನಂದೇ ಅಲ್ಪ ಆಗಿಲ್ಲ, ನಾನು ಮರ್ಯಾದೆ ಹೋಗ್ತೈತಿ ಇಲ್ಲಿ.
ಓಕೆ, ಕೇಳಿ ಮೇಡಮ್.
ಏನ
ಅಕ್ಕ ಅಕ್ಕ ಕೇಳಿ, ನಿಮ್ಮ ಏಜ್ ಎಷ್ಟಿರ್ಬೋದು? ನೀವು ಇಷ್ಟೊಂದೆಲ್ಲ ತಿಳ್ಕೊಂಡಿದ್ದೀರಾ, ಹೇಗ್ ಸಾಧ್ಯ ಆಯ್ತು?
ಅದೆಲ್ಲ ಏನಕ್ಕೆ?
ಅವ್ನು ಡಾಕ್ಟರ್ ಆಗಿದ್ದಾನಲ್ಲ, ಅದಕ್ಕೆ
ಡಾಕ್ಟರ್?
ಡಾಕ್ಟರ್ ಅಲ್ಲ.
ಹಾ ಡಾಕ್ಟ್ರೆ
ನಾನು ಪಾಡ್ಕಾಸ್ಟ್ ಮಾಡುವಾಗ 2 2 ಅಂತ ಇರಬಾರ್ದು ಇಲ್ಲಿ, ಆಯ್ತಾ? ಇನ್ಮೇಲೆ ಅವನು ಟ್ರ್ಯಾಕ್ಟ್ರು.
ಸಾಕು ಬೇಡ ಬನ್ನಿ.
ಟ್ರೋಲ್ ಮಾಡಕ್ಕೆ ಒಳ್ಳೊಳ್ಳೆ ಕಂಟೆಂಟ್ ಇದೆ. ಏ ಕಂಟಿನ್ಯೂ ಮಾಡ್ಲಿ, ಕಂಟಿನ್ಯೂ ಮಾಡಿ.
ಯಾಕೋ ನಿನಗೆ?
ಅಯ್ಯೋ ಸಾಕು, ನಂಗೆ ಕೆಲ್ಸದ ವಿಡಿಯೋ ಎಡಿಟ್ ಮಾಡ್ಬೇಕು ಗುರು, ನಾ ಎಡಿಟ್ರು.
ಬಾ ಬಾ, ಸಾಕು ಸಾಕು.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.